E Shrama card. E Shrama card ಇದೊಂದು ಅಸಂಘಟಿತ ವಲಯದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಲ್ಲ ಕಾರ್ಮಿಕರಿಗಾಗಿ ಸೆಂಟ್ರಲ್ ಗೌರ್ಮೆಂಟ್ನಿಂದ, ಅಂದರೆ ಕೇಂದ್ರ ಸರ್ಕಾರದಿಂದ ಒಂದು ವಿನೂತನವಾಗಿ ಚಾಲನೆಗೊಂಡಂತಹ ಒಂದು ಪ್ರೋಗ್ರಾಮ್ ಆಗಿದ್ದು, ಈ ಇ ಶ್ರಮ ಕಾರ್ಡನ್ನು ಅವರನ್ನು ಐಡೆಂಟಿಫೈ ಮಾಡೋಕ್ಕೋಸ್ಕರ ನೀಡ್ತಾ ಇರುವಂತಹ ಕಾರ್ಮಿಕರ ಕಾರ್ಡ್ ಆಗಿದೆ. ಸೊ ಈ ಒಂದು ಇ ಶ್ರಮ ಕಾರ್ಡ್ನ ಉಪಯೋಗಗಳನ್ನು ನಾವು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೇವೆ, ನಮ್ಮ ಈ ಚಾನಲ್ನಲ್ಲಿ ನಿಮಗೆ ಸಿಗುತ್ತೆ ಅದು. ಆ ವಿಡಿಯೋನ ನೋಡೋದರ ಮೂಲಕ ಅದರ ಪ್ರಯೋಜನಗಳನ್ನು ನೀವು ತಿಳಿದುಕೊಳ್ಬೋದು. ಈ ಒಂದು ವಿಡಿಯೋದಲ್ಲಿ ನಾವು ಈ ಇ ಶ್ರಮ ಕಾರ್ಡನ್ನು ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅದನ್ನು ನೋಡೋಣ. ನಮಸ್ಕಾರ ಎಲ್ಲರಿಗೂ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಇ ಶ್ರಮ ಕಾರ್ಡನ್ನು ಪಡೆಯಲು ಫಸ್ಟಿಗೆ ಗೂಗಲ್ನಲ್ಲಿ ಇ ಶ್ರಮ ಅಂತೇಳಿ ಸರ್ಚ್ ಕೊಡಿ. ಇ ಶ್ರಮ ಅಂತೇಳಿ ಇ ಶ್ರಮ ಕಾರ್ಡ್ ಅಂತ ಸರ್ಚ್ ಮಾಡಿದ ಮೇಲೆ ಫಸ್ಟ್ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಇದೆ ನೋಡಿ, ರಿಜಿಸ್ಟರ್ ಆನ್ ಇ ಶ್ರಮ ಅಂತೇಳಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಕ್ಲಿಕ್ ಮಾಡೋದ್ರ ಮೂಲಕ ಒಂದು ರಿಜಿಸ್ಟ್ರೇಷನ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸೆಲ್ಫ್ ರಿಜಿಸ್ಟ್ರೇಷನ್ ಅಂತಿದ್ದಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್ ಅಥವಾ ನೀವು ಯಾವುದಾದ್ರೂ ಕಸ್ಟಮರ್ ಈ ಶ್ರಮ ಕಾರ್ಡ್ನ ಅಪ್ಲೈ ಮಾಡ್ತಾ ಇದ್ದರೆ ಆ ಕಸ್ಟಮರ್ ಒಂದು ಮೊಬೈಲ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡಿ. ನಂತರ ಐತಲ್ಲ ಕ್ಯಾಪ್ಚಾನ ಎಂಟ್ರಿ ಮಾಡಿ. ನೆಕ್ಸ್ಟ್ ಇದು ಎರಡು ಕ್ವಶನ್ನ ಕೇಳಿದಲ್ಲ, ಎರಡಕ್ಕೂ ನೋ ನೋ ಅಂತ ಕೊಡಿ. ಅಂದರೆ EPFOನಲ್ಲಿ ರಿಜಿಸ್ಟರ್ ಇದ್ದೀರಾ, ESICನಲ್ಲಿ ರಿಜಿಸ್ಟರ್ ಇದ್ದೀರಾ ಅಂತ ಕೇಳಿದರೆ, ಆ ರಿಜಿಸ್ಟರ್ ಇದ್ದರೆ ನೀವು ಈ ಒಂದು ಇ ಶ್ರಮ ಕಾರ್ಡ್ ತೆಗೆದುಕೊಳ್ಳಲು ಎಲಿಜಿಬಲ್ ಇರೋಂಗಿಲ್ಲ. ಸೊ ಎರಡಕ್ಕೂ ನೋ ಅಂತ ಕೊಡಿ. ಇದಾದಮೇಲೆ ನೆಕ್ಸ್ಟ್ ಅಂತ ಕೊಟ್ಮೇಲೆ ನಿಮ್ಮ ಮೊಬೈಲ್ ನಂಬರ್ ಯಾವುದನ್ನು ಎಂಟ್ರಿ ಮಾಡಿರ್ತಾರಲ್ಲ, ಆ ಒಂದು ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ಇಲ್ಲಿ ಕ್ಲಿಕ್ ಮಾಡಿ, ಟೈಪ್ ಮಾಡಿ, ಸಬ್ಮಿಟ್ ಅಂತ ಕೊಡಿ. ನೆಕ್ಸ್ಟ್ ಇದಾದಮೇಲೆ ಆಧಾರ್ ಕಾರ್ಡ್ ಅಥೆಂಟಿಕೇಷನ್ ಮಾಡಬೇಕಾಗತ್ತೆ ರೀ. ಸೊ ಆಧಾರ್ ಕಾರ್ಡ್ನ ನಂಬರ್ನ ಇಲ್ಲಿ ಎಂಟ್ರಿ ಮಾಡಿ. ಅದಾದಮೇಲೆ ನಿಮ್ಮ ಒಂದು ಫಿಂಗರ್ ಪ್ರಿಂಟ್ ಡಿವೈಸ್ ಇದ್ದರೆ ಅದರಿಂದ ಥಂಬ್ ತೊಗೊಳ್ಳಿ, ಇಲ್ಲ ಐರಿಸ್ ಇದ್ದರೆ ಐರಿಸ್ ಯೂಸ್ ಮಾಡಿ. ನೆಕ್ಸ್ಟ್ ಇಲ್ಲ ಈಸಿಯಪ್ಪ ಅಂದರೆ OTPನ ಕಳಿಸೋದ್ರ ಮೂಲಕ ನೀವು ಈ ಒಂದು ಅಥೆಂಟಿಕೇಷನ್ ಮಾಡ್ಬೋದು. ಆಧಾರ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಿ, ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ, ಸಬ್ಮಿಟ್ ಅಂತ ಕೊಡಿ. ಕ್ಯಾಪ್ಚನ್ನ ಎಂಟ್ರಿ ಮಾಡಿ, ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ, ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಅಂತ ಕೊಟ್ಮೇಲೆ ಅವ್ರ ಮೊಬೈಲ್ ನಂಬರ್ಗೆ ಒಂದು ಆಧಾರ್ ಕಾರ್ಡ್ ನಂಬರ್ಗೆ ಯಾವ ನಂಬರ್ ಲಿಂಕ್ ಇರುತ್ತಲ್ಲ ಆ ಮೊಬೈಲ್ ನಂಬರ್ಗೆ ಒಂದು OTP ಹೋಗುತ್ತೆ. ಆ OTPನ ಇಲ್ಲಿ ಹಾಕಿ ವ್ಯಾಲಿಡೇಟ್ ಅಂತ ಕೊಡಬೇಕು. ನೆಕ್ಸ್ಟ್ ಐತಲ್ಲ ಒಂದು ರಿಜಿಸ್ಟ್ರೇಷನ್ ಪೇಜ್ ಓಪನ್ ಆಗುತ್ತೆ. ಈ ರೀತಿ ಭಾಳ ಈಸಿ ಐತ್ರಿ, ಸಿಂಪಲ್ ಆಗಿ ಹೇಳಿದ್ದೀನಿ, ನೋಡ್ಕೋಬೋದು. ನೆಕ್ಸ್ಟ್ ಅಂತ ಕೊಟ್ಮೇಲೆ ಇಲ್ಲಿ ನೆಕ್ಸ್ಟ್ ಪರ್ಸ್ನಲ್ ಡೀಟೇಲ್ಸ್ ಕೇಳುತ್ತೆ. ನಿಮ್ಗೆ ಯಾವುದೆಲ್ಲ ಮ್ಯಾಂಡೇಟರಿ ಇದೆಯಲ್ಲ ಅದನ್ನಷ್ಟೇ ಫಿಲ್ ಮಾಡಿ, ಎಲ್ಲ ಫಿಲ್ ಮಾಡ್ಬೇಕಂತ ಏನೇ ರೂಲ್ಸ್ ಇಲ್ಲ. ಮ್ಯಾಂಡೇಟರಿ ಮ್ಯಾರಿಡ್ ಸ್ಟೇಟಸ್ ಕೇಳಿದ್ದಾರೆ, ಅದನ್ನು ಮ್ಯಾರಿಡ್ ಇದ್ದರೆ ಮ್ಯಾರಿಡು, ಅನ್ಮ್ಯಾರಿಡ್ ಇದ್ದರೆ ಅನ್ಮ್ಯಾರಿಡ್ ಹಾಕಿ. ಮ್ಯಾರಿಡ್ ಇದ್ದರೆ ಹಸ್ಬೆಂಡ್ ನೇಮ್ನ ಹಾಕಿ, ಅನ್ಮ್ಯಾರಿಡ್ ಇದ್ದರೆ ಫಾದರ್ ನೇಮ್ ಹಾಕಿ. ನೆಕ್ಸ್ಟ್ ಮದರ್ ನೇಮ್ ಮ್ಯಾಂಡೇಟರಿ ಇಲ್ಲ, ಅದನ್ನು ಬಿಡ್ಬೋದು. ನೆಕ್ಸ್ಟ್ ಐತಲ್ಲ ಸೋಷಿಯಲ್ ಕೆಟಗರಿ ಅಂತ ಕೇಳಿದೆ. OBC, SC, ST ಯಾವುದಿದೆಯಲ್ಲ ಕೆಟಗರಿ, ಆ ಕೆಟಗರಿನ ಸೆಲೆಕ್ಟ್ ಮಾಡಿ ಇಲ್ಲಿ. ಅದಾದಮೇಲೆ ಇಲ್ಲಿ ಡಿಫ್ರೆಂಟ್ಲಿ ಏಬಲ್ಡ್ ಅಂದರೆ ಏನಾದರೂ ನೀವು ಡಿಸೇಬಲ್ಡ್ ಇದ್ದೀರಾ, ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ನೆಕ್ಸ್ಟ್ ನಾಮಿನಿ ಡೀಟೇಲ್ಸ್ ಕೇಳಿದೆ, ಇದು ಮ್ಯಾಂಡೇಟರಿ ಏನಿಲ್ಲ, ಬಟ್ ಹಾಕಿದರೆ ಒಳ್ಳೆಯದು.
ನಾಮಿನಿ ಡೀಟೇಲ್ಸ್ನ ಮ್ಯಾಂಡೇಟರಿ ಇಲ್ಲ, ಬಟ್ ಆದರೂ ನೀವು ಫಿಲ್ ಮಾಡಿ. ಅವರ ಒಂದು ನಾಮಿನಿನ ಯಾರು ಮಾಡ್ಬೇಕಂತ ಹೇಳ್ತಾರಲ್ಲ, ಆ ನಾಮಿನಿ ಡೀಟೇಲ್ಸ್ನ ಇಲ್ಲಿ ನೇಮು ಮತ್ತು ಡೇಟ್ ಆಫ್ ಬರ್ತ್, ಅವ್ರ ಜೆಂಡರ್ ಮತ್ತು ಆ ರಿಲೇಷನ್ಶಿಪ್, ಅವರು ಆ ಇ ಶ್ರಮ ಕಾರ್ಡ್ ಮಾಡ್ತಾ ಇದ್ದಾರಲ್ಲ ಅವ್ರ ಜೋಡಿ ಏನು ರಿಲೇಷನ್ಶಿಪ್ ಇದೆಯಲ್ಲ ಅದನ್ನು ಇಲ್ಲಿ ಫಿಲ್ ಮಾಡಿ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿ. ಈ ರೀತಿ ಇದು ಫಸ್ಟಿಗೆ ಐತಲ್ಲ, ನೆಕ್ಸ್ಟ್ ಅಂತ ಕೊಟ್ಮೇಲೆ ಪರ್ಸ್ನಲ್ ಡೀಟೇಲ್ಸ್ ಕೇಳುತ್ತೆ. ನೆಕ್ಸ್ಟ್ ಅಡ್ರೆಸ್, ಕಸ್ಟಮರ್ ಅಡ್ರೆಸ್ ಡೀಟೇಲ್ಸನ್ನು ಫಿಲ್ ಮಾಡೋದಿರುತ್ತೆ. ಅದಾದಮೇಲೆ education qualification, occupation and skills ಅಂತಿದೆ. ನೆಕ್ಸ್ಟ್ ಬ್ಯಾಂಕ್ ಡೀಟೇಲ್ಸ್. ಇವನ್ನೆಲ್ಲ ಒಂದು 5 ಸ್ಟೆಪ್ಸ್ ಇದಾವೆ ರೀ. 5 ಸ್ಟೆಪ್ಸ್ ಆದಮೇಲೆ ನೀವು ಈ ಒಂದು ಇ ಶ್ರಮ ಕಾರ್ಡ್ ಇನ್ಸ್ಟಂಟ್ ಆಗಿ ಆಗಿಂದಾಗಲೇ ನೀವು ಪಡಿಬೋದು ರೀ. ಯಾವುದು ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗ್ಬಿಡ್ರಿ, ಕಂಟಿನ್ಯೂ ಆಗಿ ಫುಲ್ ವೀಡಿಯೋ ನೋಡಿ, ನಿಮಗೆಲ್ಲ ಮಾಹಿತಿ ತಿಳಿಯುತ್ತೆ. ನೆಕ್ಸ್ಟ್ ಐತಲ್ಲ, ಇಲ್ಲಿ ಅಡ್ರೆಸ್ ಕೇಳಿದೆ, ರೆಸಿಡೆನ್ಷಿಯಲ್ ಡೀಟೇಲ್ಸನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಹೋಮ್, ಅವರ ನೇಟಿವ್ ಸ್ಟೇಟ್ ಯಾವುದಿದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಡಿಸ್ಟ್ರಿಕ್ನ ಸೆಲೆಕ್ಟ್ ಮಾಡಿ. ಅದಾದಮೇಲೆ ಅವರು ಅರ್ಬನ್ ಅಂದರೆ ಗ್ರಾಮೀಣ ಪ್ರದೇಶದಲ್ಲಿದ್ದಾರೋ ಅಥವಾ ಸಿಟಿಯಲ್ಲಿದ್ದಾರೆ ಅಂತೇಳಿ ಕೇಳಿದೆ, ಅದನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಐತಲ್ಲ ಅಡ್ರೆಸ್ ಲೈನ್ನ ಅವರ ಆಧಾರ್ ಕಾರ್ಡ್ನಲ್ಲಿರುವಂತೆ ಅವರ ಅಡ್ರೆಸ್ಸನ್ನು ಫಿಲ್ ಮಾಡಿ. ನೆಕ್ಸ್ಟ್ ಅವರ ಸ್ಟೇಟ್, ಡಿಸ್ಟಿಕ್, ಸಬ್ ಡಿಸ್ಟಿಕ್, ಅದಾದಮೇಲೆ ಸಿಟಿ, ಅದಾದಮೇಲೆ ಪಿನ್ ಕೋಡನ್ನು ಹಾಕಿ. ಅದಾದಮೇಲೆ ಸ್ಟೇಯಿಂಗ್ ಇನ್ ಕರೆಂಟ್ ಲೊಕೇಶನ್, ನೀವು ಎಷ್ಟು ವರ್ಷದಿಂದ ಆ ಲೊಕೇಶನ್ನಲ್ಲಿ ಇದ್ದೀರಾ ಅಂತ ಕೇಳಿದೆ. ಆ ಲೊಕೇಶನ್ನಲ್ಲಿ ಆ ವ್ಯಕ್ತಿ ಎಷ್ಟು ವರ್ಷದಿಂದ ಇದ್ದಾರಲ್ಲ ಆ ಒಂದು ಡೀಟೇಲ್ಸನ್ನು ಫಿಲ್ ಮಾಡಿ. ನೆಕ್ಸ್ಟ್ ಪರ್ಮನೆಂಟ್ ಅಡ್ರೆಸ್ ಕೇಳಿದೆ. ಪರ್ಮನೆಂಟ್ ಅಡ್ರೆಸ್ಸು ಬೇರೆ ಇದ್ದರೆ ಬೇರೆ ಫಿಲ್ ಮಾಡಿ, ಇಲ್ಲ ಸೇಮ್ ಇದ್ದರೆ ಸೇಮ್, ಇನ್ನೊಂದು ಸಾರಿ ಸೇಮ್ ಅಡ್ರೆಸ್ಸನ್ನು ಫಿಲ್ ಮಾಡಿ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕೊಡಿ. ಇದಾದಮೇಲೆ ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳಿದೆ. ಅವರು ಈ ಶ್ರಮ ಕಾರ್ಡ್ ಮಾಡಿಸ್ತಾ ಇದ್ದಾರಲ್ಲ, ಅವ್ರ ಕ್ವಾಲಿಫಿಕೇಷನ್ ಏನಾಗಿದೆ ಕೇಳ್ಕೊಳ್ಳಿ. Primary, middle, secondary, high secondary, graduation ಏನಾಗಿದೆ ಅಲ್ಲ ಆ ಒಂದು ಕ್ವಾಲಿಫಿಕೇಷನ್ನ ಇಲ್ಲಿ ಎಂಟ್ರಿ ಮಾಡಿ. ನೆಕ್ಸ್ಟ್ ಐತಲ್ಲ ಮಂತ್ಲಿ ಇನ್ಕಮ್, ಮಂತ್ಲಿ ಇನ್ಕಮ್ ಎಷ್ಟಿದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಅಂತ ಕೊಡಿ. ಇದಾದಮೇಲೆ ಐತಲ್ಲ ಅವ್ರದ್ದೊಂದು ಏನು ಪ್ರೈಮರಿ ಆಕ್ಯುಪಿಕೇಷನ್, ಏನು ವರ್ಕ್ ಮಾಡ್ತಾರೆ ಅವರು, ಅವ್ರು ಏನು ವರ್ಕ್ ಮಾಡ್ತಾ ಇದ್ದಾರೆ ಎಲ್ಲ ವರ್ಕರ್ಸಿಗೂ ಬರುತ್ತೆ. ಅಗ್ರಿಕಲ್ಚರ್ ಇದ್ದರೆ ಅಗ್ರಿಕಲ್ಚರ್ ಅಂತ ಹಾಕಿ, ಇಲ್ಲ ಅಗ್ರಿಕಲ್ಚರ್ ಲೇಬರ್ ಇದ್ದರೆ ಅಗ್ರಿಕಲ್ಚರ್ ಲೇಬರ್ ಹಾಕಿ, ಕನ್ಸ್ಟ್ರಕ್ಷನ್ ವರ್ಕರ್ ಇದ್ದರೆ ಕನ್ಸ್ಟ್ರಕ್ಷನ್ ವರ್ಕರ್ ಹಾಕಿ, ಟೈಲರ್ ಇದ್ದರೆ ಟೈಲರ್ ಹಾಕಿ, ಡ್ರೈವರ್ ಇದ್ದರೆ ಡ್ರೈವರ್ ಹಾಕಿ, ಆಲ್ಮೋಸ್ಟ್ ಎಲ್ಲ ವರ್ಕಿಗೂ ಬರ್ತಿದೆ. ಎಲ್ಲ ವರ್ಕ್ ಯಾವ ವರ್ಕ್ ಮಾಡ್ತಾರಲ್ಲ ಅದನ್ನು ಹಾಕಿ, ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದಾರಲ್ಲ ಅದನ್ನು ಹಾಕಿ. ನೆಕ್ಸ್ಟ್ ಅದಾದಮೇಲೆ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕೊಡಿ. ನೆಕ್ಸ್ಟ್ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಕೇಳುತ್ತೆ. ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್, ಕಸ್ಟಮರ್ನ ಒಂದು ಬ್ಯಾಂಕ್ನ ಅಕೌಂಟ್ ನಂಬರ್ನ ಹಾಕಿ ಕನ್ಫರ್ಮ್ ಮಾಡಿ. ಇನ್ನೊಂದು ಸಲ ಅಕೌಂಟ್ ನಂಬರ್ನ ಕನ್ಫರ್ಮ್ ಮಾಡಿ, ಅವರ ಬ್ಯಾಂಕ್ ಪಾಸ್ಬುಕ್ನಲ್ಲಿ ಇರುವಂತೆ ಅವರ ಒಂದು ಹೆಸರನ್ನು ಟೈಪ್ ಮಾಡಿ. ಅದಾದಮೇಲೆ IFSC ಕೋಡ್ನ ಎಂಟ್ರಿ ಮಾಡಿ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕೊಡಿ. ಇದಾದಮೇಲೆ ಒಂದು ಪ್ರಿವ್ಯೂನ ತೋರಿಸುತ್ತೆ. ಇದೇ ಫೈನಲ್ ಸ್ಟೆಪ್ ರೀ. ಇದಾದಮೇಲೆ ಒಂದು ಪ್ರಿವ್ಯೂ ಬರುತ್ತೆ. ಎಲ್ಲ ಡೀಟೇಲ್ಸ್ ನೀವು ಫಿಲ್ ಮಾಡಿದ್ದು ಕರೆಕ್ಟ್ ಇದೆ ಇಲ್ಲ ಅಂತೇಳಿ ಚೆಕ್ ಮಾಡಿಕೊಂಡು ಸಬ್ಮಿಟ್ ಅಂತ ಕೊಡ್ಬೋದು. ಈ ರೀತಿ ನೀವು ಈ ಶ್ರಮ ಕಾರ್ಡ್ನ ಪ್ರತಿಯೊಂದು ಯಾವ ಅಸಂಘಟಿತ ವಲಯ ಅಂದರೆ ಎಲ್ಲ ಒಂದು ಕೆಲಸದಲ್ಲಿ ನಿರತರವಾಗಿರುವಂಥ ಎಲ್ಲ ವ್ಯಕ್ತಿಗಳು ಕೂಡ ಇದನ್ನು ಕೊಡ್ಬೋದು ರೀ ನೀವು. ಇದರ ಉಪಯೋಗಗಳನ್ನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀವಿ, ಅದನ್ನು ನೋಡೋದ್ರ ಮೂಲಕ ನೀವು ಇದರ ಪ್ರಯೋಜನಗಳನ್ನು ನೋಡ್ಬೋದು ರೀ. ಇದಾದಮೇಲೆ ಇಲ್ಲಿ ಡಿಕ್ಲರೇಷನ್ ಕ್ಲಿಕ್ ಮಾಡಿ ಸಬ್ಮಿಟ್ ಅಂತ ಕೊಟ್ಮೇಲೆ ಈ ರೀತಿ ನೀವು ಇನ್ಸ್ಟಂಟಾಗಿ ಈ ಶ್ರಮ ಕಾರ್ಡ್ನ ಪಡಿಬೋದು. ಇದನ್ನೈತಲ್ಲ ನಿಮ್ಮ ಕಸ್ಟಮರ್ಗೆ ಪ್ರಿಂಟೌಟನ್ನು ತೆಗೆದು ಲ್ಯಾಮಿನೇಷನ್ನ ಮಾಡಿ ಕೊಡ್ಬೋದು.
ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನು ನೋಡೋಕ್ಕೆ ನಮ್ಮ ಒಂದು ಅಂಬಿಕಾ ಆನ್ಲೈನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯೊಂದಿಗೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟನ್ನು ಮಾಡಿ. ಧನ್ಯವಾದಗಳು.